ದೇವರು ಕೆಲವೊಂದು ಬಾರಿ ಯಾವುದೋ ಒಂದು ರೂಪದಲ್ಲಿ ಮನುಷ್ಯನ ಹತ್ರ ಬರ್ತಾನೆ ಅನ್ನೋ ಮಾತಿದೆ. ಇದೀಗ ಆ ಮಾತು ನಿಜ ಅನ್ನಿಸ್ತಾ ಇದೆ. ಒಂದು ವಿಡಿಯೋ ಎಲ್ಲಾ ಕಡೆ ವೈರಲ್ ಆಗ್ತಾ ಇದೆ, ಪ್ರಶಂಸೆಗೂ ಕೂಡ ಕಾರಣ ಆಗ್ತಾ ಇದೆ. ಮುಂಬೈ ರೈಲ್ವೆ ನಿಲ್ದಾಣದಲ್ಲಿ ಮಧ್ಯರಾತ್ರಿ ಒಂದು ಗಂಟೆ ಸುಮಾರಿಗೆ ಮಹಿಳೆಗೆ ರೈಲಿನಲ್ಲಿ ಹೆರಿಗೆ ನೋವು ಕಾಣಿಸಿಕೊಂಡಿದೆ. ಅದೇ ಸಮಯದಲ್ಲಿ ರೈಲಿನಲ್ಲಿ ವಿಕಾಸ್ ಬೇಂದ್ರೆ ಅನ್ನೋ ವ್ಯಕ್ತಿ ಕೂಡ ಇದ್ರು. ಮಹಿಳೆಯ ನರಳಾಟ ನೋಡಿ ತಕ್ಷಣ ವಿಕಾಸ್ ಬೇಂದ್ರೆ ರೈಲಿನ ಎಮರ್ಜೆನ್ಸಿ ಚೈನ್ ಎಳೆದು ನಿಲ್ಲಿಸಿದ್ದಾರೆ. ಹತ್ತಿರದ ಆಸ್ಪತ್ರೆ ಕರೆದುಕೊಂಡು ಹೋಗೋಣ ಅಂತಂದ್ರೆ ಅಲ್ಲಿ ಯಾವುದು ಆಸ್ಪತ್ರೆಯೂ ಇರಲಿಲ್ಲ. ನಂತರ ಅಲ್ಲಿದ್ದವರು ಆಕೆಯನ್ನ ಮನೆಗೆ ಕರೆದುಕೊಂಡು ಹೋಗುವ ಅಂತ ಹೇಳಿದ್ರು. ಆದ್ರೆ ಮಹಿಳೆಗೆ ರೈಲಿನಲ್ಲಿ ಹೆರಿಗೆ ನೋವು ಹೆಚ್ಚಾಗ್ತಾ ಇತ್ತು. ಘಟನೆ ಬಗ್ಗೆ ವಿಕಾಸ್ ಬೇಂದ್ರೆ ವಿವರಿಸಿದ್ದಾರೆ. ಆ ಮಹಿಳೆಯ ಒದ್ದಾಟ ನೋಡಕ್ಕೆ ಆಗ್ತಾ ಇರಲಿಲ್ಲ, ನನಗಂತೂ ಕಣ್ಣಲ್ಲಿ ನೀರು ಬಂದಿತ್ತು. ಆಕೆಯ ಪರಿಸ್ಥಿತಿ ನೋಡಿ ಏನ್ ಮಾಡೋದು ಅಂತ ದಾರಿ ಕಾಣದೆ ನನ್ನ ಪರಿಚಯದ ವೈದ್ಯರಿಗೆ ಕಾಲ್ ಮಾಡಿದ್ದೆ, ಅದು ವಿಡಿಯೋ ಕಾಲ್ ಮಾಡಿದ್ದೆ. ಮೇಡಮ್, ಈ ಮಹಿಳೆಗೆ ಹೆರಿಗೆ ನೋವು ಬಂದಿದೆ ಅಂತ ಹೇಳ್ತಾ ಇದ್ದಾಗ ಅವರು don't worry, ನಾನು ಹೇಳಿದ ರೀತಿ ಮಾಡ್ಕೊಂಡು ಹೋಗು ಅಂತ ಹೇಳಿದ್ರು. ವೈದ್ಯರು ಹೇಳಿದಂತೆ ಹಂತ ಹಂತವಾಗಿ ಎಲ್ಲವನ್ನೂ ಮಾಡಿದ್ದೀನಿ. ನನ್ನ ಜೀವನದಲ್ಲಿ ಇದೇ ಮೊದಲ ಬಾರಿಗೆ ಒಂದು ಮಹಿಳೆಗೆ ಹೆರಿಗೆ ಮಾಡಿಸಿದ್ದು, ಇದು ನನಗೆ ಅಚ್ಚರಿ ಅನಿಸ್ತಾ ಇದೆ ಅಂತ ಹೇಳಿದ್ದಾರೆ. ಯಾವುದೇ ಸಂಬಂಧ ಇಲ್ಲದೆ ಹೆರಿಗೆ ಮಾಡಿಸಿದ ಈ ವ್ಯಕ್ತಿಯನ್ನ ಮೆಚ್ಚಲೇಬೇಕು.